Hi friends, good morning, welcome to Dimple Queen Sujata vlog. ನೋಡ್ರಿ, ಇವತ್ತು ಬೆಳಿಗ್ಗೆ ಬೆಳಿಗ್ಗೆನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೀನಿ. ಟೈಮ್ ಬಂದ್ಬಿಟ್ಟು ಕರೆಕ್ಟಾಗಿ ಏಳು ಗಂಟೆ ಆಗೈತಿ. ಸೊ ಎಲ್ಲರೂ ಇನ್ನೂ ಮಲ್ಕೊಂಡಾರ. ನಾನು ಬೆಳಗ್ಗೆನ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ. ಈ ವ್ಲಾಗ್ ಏನೈತಲ್ಲ, ಯುಗಾದಿ ಹಬ್ಬದ ನೆಕ್ಸ್ಟ್ ಡೇ ವ್ಲಾಗ್ ಐತಿ. ಇಷ್ಟು ಜಲ್ದಿ ಯಾಕೆ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೇನಪ್ಪ ಅಂತಂದ್ರೆ, ಇವತ್ತೊಂದು ದೊಡ್ಡ ಕೆಲಸ ಐತ್ರಿ. ಏನಂತಂದ್ರೆ, ನಮ್ಮ ಅತ್ತಿ ಒಂದು ಹತ್ತು ಹದಿನೈದು ದಿನ ಆತ್ರಿ ಒಂದು ಶಾಂಡ್ಗಿ ಕುಂಬಳಕಾಯಿ ತೊಗೊಂಬಂದು ಇಟ್ಟಾರ, ಮಾಡಿ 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 ಅಂತಂದು. ಸೊ ಮಾಡೋಕೆ ಟೈಮ ಸಿಗಾತಿಲ್ಲ. ದಿನ ಬೆಳಗ್ಗೆ ಕೆಲ್ಸಕ್ಕೆ ಹೋಗೋದು, ಬಂದ್ಮೇಲೆ ಬೇಜಾರಾಗೋದು, ಹೀಗಾಗಿ ಮಾಡಿದ್ದಿಲ್ಲ. ಸೊ ಇವತ್ತು ರಜಾ ಐತಿ. ಯಾಕಪ್ಪ ಅಂದ್ರೆ ಇವತ್ತು ರಂಜಾನ. ಸೊ ರಜಾ ಐತಲ್ಲ, ಅದಕ್ಕೆ ಇವತ್ತರ ಅದನ್ನು ಮಾಡ್ಬೇಕಂತಂದು ಸ್ಟಾರ್ಟ್ ಮಾಡ್ಕೊಂಡು ನಿಮ್ಮ ಬ್ಲಾಗ್ನ. ನಾನಿನ್ನೂ ಫ್ರೆಶ್ ಆಗಿಲ್ಲ, ನೆನೆದ ಮೂಡ್ನ ಇವತ್ತು ಕಂಟಿನ್ಯೂ ಮಾಡೇನಿ. ಇದೆಲ್ಲ ಶಾಂಡಿಗೆ ಎಲ್ಲ ಇಟ್ಟಾದ್ಮೇಲೆ ಒಮ್ಮೆಲೇನ ಫ್ರೆಶ್ ಆಗಿಬಿಟ್ರೆ ಆಯ್ತು. ಸಿಕ್ಕಾಪಟ್ಟೆ ಟಯರ್ಡು ಆಗಿರ್ತೈತಿ, ಬಿಸಿಲು ಸಿಕ್ಕಾಪಟ್ಟೆ ಐತಿ, ಬಿಸಿಲೊಳಗೆ ಹಾಕ್ಬೇಕಲ್ರಿ ಶಾಂಡ್ಗಿ. ಸೊ ಹಾಗಾಗಿ ಸೊ ನಾ ಯಾವ ರೀತಿ ಶಾಂಡ್ಗಿ ಕುಂಬಳಕಾಯಿ ಅಥವಾ ಕುಂಬಳಕಾಯಿ ಶಾಂಡ್ಗಿ ಅಂತ ಏನಂತೀರಿ ಅದನ್ನು ಮಾಡ್ತೇನೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಇನ್ನೊಂದು ಏನು ಹೇಳೋದಪ್ಪ ಅಂದ್ರೆ, ಸಮಸ್ತ ಮುಸ್ಲಿಂ ಬಾಂಧವರಿಗೆ ರಂಜಾನ್, ಪವಿತ್ರವಾದ ರಂಜಾನ್ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಲ್ಲ ಒಳ್ಳೆಯದಾಗಲಿ ಅಂತಂದು ಹೇಳ್ತೀನಿ. ಬರ್ರಿ, ಇನ್ಯಾಕೆ ತಡ ಮಾಡೋದು. ಕುಂಬಳಕಾಯಿ ಶಾಂಡ್ಗಿ ಅಥವಾ ಬೂದ್ ಕುಂಬಳಕಾಯಿ ಶಾಂಡ್ಗಿ ಅಂತ ಏನಂತೀರಿ ಅದನ್ನು ರೆಸಿಪಿಯನ್ನು ಸ್ಟಾರ್ಟ್ ಮಾಡ್ತೀನಿ. ಸ್ಟೇ ಟ್ಯೂನ್ ಆಗಿ ಚಾನಲ್ನ ನೋಡ್ರಿ. ಮತ್ತು ಇನ್ನೂ ಯಾರ್ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಇರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿರಿ ಅಂತ ಕೇಳ್ಕೊತೀನಿ. ಬರ್ರಿ, ಇನ್ಯಾಕೆ ತಡ ಮಾಡೋದು, ರೆಸಿಪಿಯನ್ನು ಸ್ಟಾರ್ಟ್ ಮಾಡುವ. ಇನ್ನು ಇಲ್ಲೇ ಮೇಡಮ್ ಸರು ನೋಡ್ರಿ, ಇನ್ನೂ ಮಕ್ಕೊಂಡು ನಿದ್ದೆ ಹೊಡ್ಯಾಕತ್ತಾರ. ಸೊ ಮಲ್ಕೊಳ್ಳಿ, ಇನ್ನೂ ಟೈಮ್ ಐತಿ, ಆಮೇಲೆ ಎಬ್ಸಿದ್ರಾಯ್ತು. ರಜಾ ಐತಲ್ಲ ಇವತ್ತು, ಅದಕ್ಕಾಗಿ ಏನು ಅವಸರ ಮಾಡಿ ಎಬ್ಸಾಕತ್ತಿಲ್ಲ ಅವ್ರನ್ನ. ಸಾನು, ಸಾತು, good morning.
Hi, good morning.
Good morning. ನೋಡ್ರಿ ಸ್ನೇಹಿತರೆ, ಬೂದ್ ಕುಂಬಳಕಾಯಿನ ನಾನು ಈ ರೀತಿಯಾಗಿ ಹೆಚ್ಚಿ ಇಟ್ಕೊಂಡೇನಿ. ಹೆಚ್ಚಿ ಮೀನ್ಸ್ ಹೆರ್ಜಿ ಇಟ್ಕೊಂಡೇನಿ. ದೊಡ್ಡದಿತ್ತು ಕುಂಬಳಕಾಯಿ. ಸೊ ಈ ರೀ ಇಷ್ಟ ಆಗೈತೆ ನೋಡ್ರಿ. ಇನ್ನು ಇದಕ್ಕೆ ಹಾಕಕ್ಕಂತಂದು ಇಲ್ಲಿ ಹಸಿ ಮೆಣಸಿನ್ಕಾಯಿನ ಹುರ್ಯಾಕತ್ತೇನಿ. ಇದಕ್ಕೆ ಹಸಿ ಮೆಣಸಿನ್ಕಾಯ್ದ ಪೇಸ್ಟ್ ಮಾಡ್ಬೇಕು. ಸೊ ಅದಕ್ಕೆ ಹಸಿ ಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು ಏನು ಇರ್ತೈತಿ ಅದನ್ನ ಹಾಕಿ ಹುರಿಯಾಕತ್ತೇನಿ. ಮತ್ತು ಇಲ್ಲಿ ರೈಸ್ ಪ್ರಿಪೇರ್ ಮಾಡಿ ಇಟ್ಕೊಂಡೇನಿ. ಸ್ವಲ್ಪ ಮೆತ್ತಗೆ ರೈಸ್ ಮಾಡ್ಕೋಬೇಕು ನೋಡ್ರಿ ಇದಕ್ಕೆ ಹಾಕಕ್ಕೆ. ಸೊ ರೈಸ್ ಇನ್ನೂ ಬಿಸಿ ಭಾಳ ಐತಿ, ಆರ್ಲಿ ಅಂತಂದು ಇಟ್ಕೊಂಡೇನಿ.
ಇದೆಲ್ಲ ಸ್ವಲ್ಪ ಆರಿದ ಮೇಲೆ ಎಲ್ಲ ಮಿಕ್ಸಪ್ ಮಾಡಿ ಯಾವ ರೀತಿ ಮಾಡೋದು ಅಂತಂದು ತೋರಿಸ್ತೀನಿ. ಮತ್ತು ಈ ಕಡೆ ನಾಷ್ಟ ಮಾಡೋಕೆ ಇಲ್ಲಿ ಪ್ರಿಪೇರ್ ಆಗೈತಿ. ನೋಡೋಣ ಇವತ್ತಿನ ದಿನ ಯಾವ ರೀತಿಯಾಗಿ ಕಳೀತೈತಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಆಲ್ಮೋಸ್ಟ್ ಇವತ್ತು ಫುಲ್ ಬ್ಯುಸಿ ಅಂತ ಹೇಳ್ಬೇಕು, ಯಾಕಂದ್ರೆ ಸ್ವಲ್ಪ ಮಾರ್ಕೆಟಿಂಗಿಗೆ ಹೋಗೋದೈತಿ. ಏನು ನಮ್ಮ ಮಾಂತೇಶನ ಮದ್ವೆ ಐತಿ, ಅದ್ರದ್ದು ಶಪ್ ಸ್ವಲ್ಪ ಶಾಪಿಂಗ್ಸ್ ಅದಾವು, ಶಾಪಿಂಗ್ ಮಾಡೋದೈತಿ. ಸೊ ಇನ್ ಕೇಸ್ ಹೋದ್ರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ನಿನ್ನೆ ಹೋಗಿದ್ವಿ ಮಾರ್ಕೆಟಿಗೆ, ನಿಮ್ಗೆ ರಂಜಾನ್ದ ಸೇಲೆಲ್ಲ ತೋರಿಸ್ಬೇಕಂತ. ಬಟ್ ಆ ಮಾರ್ಕೆಟ್ ರಶ್ ನೋಡಿ ಫೋನ ಹೊರಗೆ ತೆಗ್ಯಾಕೆ ಹೋಗಲಿಲ್ಲ, ಅಡ್ಡಾಡೋಕೆ ಜಾಗ ಇರಲಿಲ್ಲ ಅಲ್ಲೇ. ಹೀಗಾಗಿ ನಾನು ಫೋನ್ ಏನು ಹೊರಗೆ ತೆಗ್ಯಾಕೆ ಹೋಗಲಿಲ್ಲ, ವಿಡಿಯೋ ಮಾಡ್ಕೊಳಕ್ಕೂ ಹೋಗಲಿಲ್ಲ. ಸಿಕ್ಕಾಪಟ್ಟೆ ರಶ್ ಇತ್ತು ರೀ, ಭಾಳ ಅಂದ್ರೆ ಭಾಳ ರಶ್ ಇತ್ತು. ಮೊನ್ನೆ ಯುಗಾದಿ ಹಬ್ಬದ ಮಾರ್ಕೆಟಿಗೆ ಹೋಗಿದ್ವಿ, ಅವತ್ತು ಮಾಡ್ಕೊಂಬಂದ್ವಿ. ನಿನ್ನೆ ಹಂಗಾರೆ ರಂಜಾನ್ ಇತ್ತಲ್ಲ, ಚೆನ್ನಾಗಿರ್ತೈತೆ ಸೇಲ್ ಅಂತಂದು ಹೋಗಿದ್ವಿ. ಸೇಲೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಬಟ್ ನಮ್ಮ ಹುಬ್ಳಿಕಿನ್ನ ಕಡಿಮೆನ ಧಾರವಾಡ. ಏನೇನು ನಮ್ಗೆ ನೀಡಿತ್ತು ಅದನ್ನೆಲ್ಲ ತೊಗೊಂಡು ಬಂದ್ವಿ. ಅದಕ್ಕೆ ನಾನು ಅಲ್ಲಿ ಯಾವುದೂ ಬ್ಲಾಗ್ ತೊಗೊಳಕ್ಕೆ ಹೋಗ್ಲಿಲ್ಲ ನೋಡ್ರಿ. ಇನ್ನು ಇದು ಇವತ್ತಿನ ದಿನ ಯಾವ ರೀತಿ ಹೋಗ್ತೈತೆ ಅನ್ನೋದನ್ನು ಶೇರ್ ಮಾಡ್ಕೋತೇನೆ. ಫ್ರೆಶ್ ಆಗಿರೋ ಪುದೀನ ನಮ್ಮ ಹೂವಿನ ಕುಂಡ್ಲಿಯಲ್ಲೇನ ಐತೆ ನೋಡ್ರಿ. ಹಸಿ ಖಾರ ಮಾಡಾಕತ್ತೀನಿ. ಸೊ ಹಸಿ ಖಾರಕ್ಕೆ ಹಾಕಾಕಂತಂದು ಇಲ್ಲೇ ಐತಲ್ಲ ಪುದೀನ ಹಾಕ್ಕೊಳಕತ್ತೀನಿ.
ಸಾಕ್ಸ್ ಒಗ್ಯಾಕ.
ಹಾಂ, ಇಲ್ಲಿದ್ದಿದ್ದು ನಿನ್ನೆ ಚೆಲ್ಲೇನ್ರಿ.
ಏ, ಅವ್ ಬೇಸಿಸ್ ಕೊಡೋಣ ಅವಂಗೆ.
ಹಾಂ ಬೇಡ ನೋಡಿ,
ಒಮ್ಮೆ ರಿಮೋಟ್ ಅಲ್ಲದ
ನಂಗೆ ಗೊತ್ತಿಲ್ಲವ, ಬಂದ್ಮೇಲೆ ನೋಡು. ಅಲ್ಲ ಅಲ್ಲ, ಅದು ಸೋಕೇಶ್ನಾಗ
ಅಲ್ಲಿ ಶೋಕೇಶ್ನಾಗ ಅದ ನೋಡಿ.
ಬಾ, ಬಡ ಬಡ ಬಾ, ಕೊಟ್ಟು ಬಾ. ಅದನ್ನು ನೋಡಂತ ಹೇಳೋದನ್ನ ಅವ್ರಿಗೆ ಎದ್ದು ತಗೊಳಕ್ಕಾಗತ್ತ? ನಡಿ ಕೇಳ ಸೋನಾ, ನಡಿ.
ಸಾತ್ವಿಕ್, ಸಾತ್ವಿಕ್, ಸಾತು, ಜಲ್ದಿ ಹಿಡಿಯ.
ಸರಿ ಬಾ.
ಹಚ್ಚ ಹಚ್. ಹಾಂ, ನೀ ಹಚ್ಚ ಮೊದ್ಲು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲರೂ ಹೋದರು, ಮನೆ ಖಾಲಿ ಆಯ್ತು, ಮಕ್ಕಳು ಯಜಮಾನ್ರು ಎಲ್ಲರೂ ಹೋದರು. ಇನ್ನು ನನ್ನ ಕೆಲಸ ನಾನು ಸ್ಟಾರ್ಟ್ ಮಾಡ್ತೀನಿ. ಏನಪ್ಪ ಅಂದ್ರೆ ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿರಿ, ಇದು ಹಸಿ ಖಾರ ಇಷ್ಟು ಸಾಕು ಅನ್ಸುತ್ತೆ ಅಷ್ಟು ಹಾಕೊಂಡು. ಇದಕ್ಕೆ ಖಾರನೂ ನಮ್ಮ ಮನೆಯೊಳಗೆ ಸ್ವಲ್ಪ ಕಡಿಮೆ. ಬರ್ರಿ, ಇನ್ನು ಮುಂದೆ ಯಾವ್ಯಾವ ಮೆಥಡ್ ಐತಿ ಅಂತಂದು ಹೇಳ್ತೇನೆ. ಸೊ ನೋಡಿರಿ, ಇಷ್ಟು ದೊಡ್ಡದು ತೊಗೊಂಡೇನಿ. ಈಗ ಇದ್ರೊಳಗೆ ಏನು ಕುಂಬಳಕಾಯಿ ಇತ್ತಲ್ಲ, ಇದು ಹೆರ್ಚಿಟ್ಕೊಂಡಿದ್ನಲ್ಲ, ಅದನ್ನ ಇದ್ರೊಳಗೆ ಹಾಕ್ತೇನೆ. ಫುಲ್ ನೀರು ಬಿಡ್ತೈತ್ರಿ, ಬೀಜ ಸಮೇತವಾಗಿನ ಇದನ್ನ ಮಾಡ್ಕೋಬೇಕು. ಈ ರೆಸಿಪಿ ನನಗೂ ಗೊತ್ತಿರಲಿಲ್ಲ, ನಮ್ಮ ಅಕ್ಕನ ಕಡೆ ಫೋನ್ ಮಾಡಿ ಕೇಳಿ ಮಾಡಾತೀನಿ ಫಸ್ಟ್ ಟೈಮ್. ಹೆಂಗೆ ಹೆಂಗೆ ಆಗ್ತೈತಿ ಗೊತ್ತಿಲ್ಲ, ಬಟ್ ಚೆನ್ನಾಗಿ ಆಗಲಿ ಅಂತಂದು ಕೇಳ್ಕೊತೀನಿ ದೇವ್ರೊಳಗಷ್ಟೆ. ನೆಕ್ಸ್ಟ್ ಹಸಿ ಖಾರ ಏನು ಮಾಡಿಟ್ಟಿದ್ದೆ ಅಲ್ಲ ಅದು. ನೆಕ್ಸ್ಟ್ ರೈಸ್ ಸ್ವಲ್ಪ ಫುಲ್ ಮೆತ್ತಗೆ ಮಾಡಿ ಇಟ್ಟಿರ್ಬೇಕು, ಆ ರೀತಿ ಹಾಕೋಣ ರೈಸ್. ಸೊ ಇದನ್ನೀಗ ಚೆಂದಾಗಿ ಒಂದು ಮಿಕ್ಸ್ ಕೊಡ್ಬೇಕು ನೋಡ್ರಿ.
ಫುಲ್ ಅನ್ನ ಮೆತ್ತಗೆ ಮಾಡ್ಕೋಬೇಕು ನೋಡ್ರಿ. ಒಂದೊಂದು ಸ್ವಲ್ಪ ಅಗಳಗಳಾಗೈತಿ. ಬಿಸಿ ಇದ್ದಾಗ ಅದನ್ನು ಮ್ಯಾಶ್ ಮಾಡ್ಕೊಳ್ಳೋದಿತ್ತು ಏನೋ. ನಾನು ಆರಿದ ಮೇಲೆ ಮಾಡ್ಕೋಬೇಕು, ಬಿಸಿ ಇದ್ದಾಗ ಬೇಡ ಅಂತಂದು ಆರಿಸೀನಿ. ನೋಡೋಣ ಹೆಂಗೆ ಹೆಂಗೆ ಆಕೈತಿ. ಇನ್ನು ಹುಡುಗರು ವಾಪಸ್ ಬರೋದ್ರಾಗ ಇದೆಲ್ಲ ಆಗ್ಬೇಕು ನೋಡ್ರಿ ನನ್ನ ಕೆಲಸ. ಇದಕ್ಕೆ ಸಬ್ಬಕ್ಕಿ ನೆನೆ ಹಾಕಿ ಹಾಕೋರು ಸಬ್ಬಕ್ಕಿನೂ ಹಾಕ್ತಾರೆ. ನೋಡ್ರಿ ರೆಡಿ ಆಗೈತಿ. ಬರ್ರಿ ಮ್ಯಾಲೆ ಹೋಗಿ ಶಾಂಡಿಗೆ ಇಡೋಣಂತ. ಸ್ಟೂಲ್ ತರ್ಲೇನ್ರಿ?
ಹೌದಾ?
ಕುಂದ್ರಾಕ ಕಾವಕತ್ತೆ
ಆಯಿತು.
ತೋರಿ, ಟವಲ್ ಹಚ್ಕೋರಿ. ಬಿಸಿಲು ಭಾಳ ಐತಿ.
ಒಣಗ್ತಾವಂದ್ರೆ ಚಂದ ಚಲೋ ಅಲ್ವ? ಅಲ್ಪಿ ಗಿಡಮಿಲ್ಲ.
ಬಿಸಿಲು
ಬಿಸಿಲು ಭಾಳ ಆಯ್ತವ, ಏನು ಮಾಡೋದು? ತೊಗೊಂಡು ಹೋಗಿ ತೊಗೊಂಡು ಹೋಗಂತ ಬಿದ್ಲು ಆಕಿ. ಮಾಡ್ಕೊರಿ ತಿನ್ರಿ.
ಖರೆ ಮನ್ಯಾಗಿದ್ರೆಲ್ಲ ನಡೀತಾವ್ರೆ, ಎಲ್ಲ ಕೆಲಸ ಹಂಗೆ ಉಳಿತಾವ ನೋಡ್ರಿ.
ಹಾಂ, ನಡಿತೈತಿ. ಉಳಿತು ನೋಡಿ. ನಮ್ಮಷ್ಟು ಲೆಕ್ಕ ಹಾಕಲಿಲ್ಲ ಅದನ್ನು.
ತೊಗೊಂಡು ಹೋಗಂದ ಕೂಡಲೇ ನಾನು ತೊಗೊಂಡು ಬಂದ್ಬಿಟ್ಟೆ.
ಹಿಂಗೆ ಅಗಲಾಗ ಮಾಡಿಟ್ಲಿ ಖರೆ, ಅಗಲಾಗ ಹಿಂಗೆ.
ಹ್ಞೂ
ಆದ್ರೆ ಅವು ಹೇಳ್ಬೇಕಲ್ಲ, ಹಂಗೆ ಗೈಲೇ ಇಟ್ಬಿಡ್ಲಿ ರೀ.
ಹ್ಞೂ ಕೈಗೆ ಇಟ್ಬಿಡತ್ತೆ.
ಸಾಲ್ತತೇನಿಲ್ಲ ರೀ ಇದು.
ಇದೆ ಅದ್ರ ಅಂತೂ ಹರಿನಂತ ಒಂದು ವಾರದಿತ್ತು ಅಂತ ಚಲೋ ಅದು ಎಲ್ಲಿತ್ತು ಹುಡುಕುವತ್ತೆ ಸಿಗಂಗಿಲ್ಲ ಅವು.
ಹ್ಞೂ ಗಾಳಿ ಬಿಟ್ರೆ ಏನು ಅನ್ಸಂಗಿಲ್ಲ.
ಹ್ಞೂ ಮುತ್ತಪ್ಪಿದ್ರೆ ಇಡ್ತಿದ್ದು ನೋಡುವ ಪಾಪ
ಇಡ್ತಿದ್ರೆ ಮುಂಜಾನೆ ನೋಡೋಕ್ಕಾಗ್ಲದಕ್ಕೆ ಹರಿಸ್ಕೊಟ್ರೆ.
ಮಾಡ್ತಾನೆ.
ಅದೇ ಸ್ವಲ್ಪ ಇದ್ರೆ ಏನು ಅನ್ಸಂಗಿಲ್ಲ, ಕಾಯಿ ಭಾಳ ಐತಲ್ಲ ಅದು ದೊಡ್ಡದು.
ಹ್ಞೂ ಭಾಳ ಘಮ ಘಮ ಆತೈತಲ್ಲ.
ನೋಡೋಣ ಹೆಂಗೆ ಹೆಂಗೆ ಆಕ್ಕವು ಏನು.
ಹದ ಹದ ಹಾಕಿ ಮತ್ತೇನು ಚಲೋನ ಹಾಕು.
ಕೊತ್ತಂಬರಿ, ಪುದೀನ, ಬೆಳ್ಳುಳ್ಳಿ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಮತ್ತು ಅಬಿ ಇದು ಅಜ್ವಾನ, ಹ್ಞೂ ಒಟ್ಟು ಅರಶಿನ, ಕೊತ್ತಂಬರಿನ ಭಾಳ ಹಾಕೀನಿ.
ಹ್ಞೂ ಮತ್ತು ಅಜ್ವಾನ್ ಹಾಕಿದೇನ? ಕೊತ್ತಂಬರಿ ಇತ್ತು ನಿನ್ನೆ, ಚಲೋ ಆತು.
ಹಾಂ ಬಾ ಅದಕ್ಕೆ ತಂದಿದ್ನಿ ರೀ ಅದನ್ನು.
ಎರಡು ಸುಳು ಇತ್ತು.
ಮೊದ್ಲಿಂದಷ್ಟು ಐತಿ ಇನ್ನೂ ಅದನ್ನ ಇಟ್ಟೇನಿ. ಓಕೆ,
ನಾಳೆ ಹಂಗಾರೆ ಸುಟ್ಟಿ ಮಾಡ್ತಾನೆ ಮಾಡಿದ್ದೆ ನಾನು ಕುಂಭಕ್ಕೆ.
ಎಲ್ಲಿ ಸುಟ್ಟಿ ಮಾಡಿ ಸಂಜೆ ಮುಂದೆ ಐದಕ್ಕೆ ಐತ್ರಿ. ಮತ್ತು ಮಾಂತೇಶನ ಮದ್ವೆಗೆ ಸುಟ್ಟಿ ಕೊಡೋದಿಲ್ಲ.
ಹ್ಞೂ ಅದು ಒಂದು ಐತಿ.
ಹ್ಞೂ ನಮ್ಮ ಮಾವಾರು ಒಂದು ವಾರ ಆತು ಬೆನ್ನು ಹತ್ತಿ ಏನಾತವಾ ಏನಾತವಾ.
ಅವ್ರು ಹೋಗ್ಲಿ ಅನ್ನೋದು ಅದು ಕೆಲ್ಸಕ್ಕೆ ಬಡ್ಕೊಳಾರ ಹಿಂಗೆ.
ಮಸ್ತ್ ಬಿಸಿ ಬಿಸಿಲು ಸುಡಾಕತ್ತೈತಿ.
ಹೌದು, ಇದೆಲ್ಲ ಸ್ವಚ್ಛ ಮಾಡ್ಯಾರ ಬಿಡು, ಚಲೋ ಆಗೈತಿ.
ಪೂರ ಸ್ವಚ್ಛ ಮಾಡ್ಯಾರ ಪಾಪ.
ಭಾಳ ಸ್ವಚ್ಛ ಮಾಡ್ಯಾರ. ಮಾಡಾಕತ್ರ ಭಾಳ ಹಸನ್ ಕೆಲಸ ಅದು, ಮಾಡಲಿಲ್ಲ ಅಂದ್ರೆ ಇಲ್ಲ.
ಬೆನ್ನು ಹತ್ಬೇಕ್ರಿ.
ಹ್ಞೂ ಅಂದರೂ ಎಲ್ಲ ಮಸ್ತ್ ರಿಪೇರಿ ಐತೆ ಬಿಡು, ಎಲ್ಲ ಮಾಡ್ತಾನೆ.
ಹ್ಞೂ
ಒಲ್ಲೆ ಅನ್ನಂಗನ ಇಲ್ಲ ಅವ.
ಪಾಂಡುರಂಗ ಇವ್ರು ಇದ್ದಾಗ ಕೈ ಸಿಗ್ಲಿಲ್ಲ ನೋಡಿ ಅವ್ರು ನಮ್ಮ ಮನೆ. ಏನು ಮಾಡಿದ್ರು ನಾವು ಮಾಡೋದು ಮಾಡೋದು.
ಈಗ ಶೇಂಗಾ ಹೊಡ್ಯಾಕತ್ರ ಬರೀ ಸಣ್ಣ ಸಣ್ಣ ದೊಡ್ಡ ದೊಡ್ಡ
ದೊಡ್ಡ ದೊಡ್ಡ ಒಟ್ಟ ಹೊಡಿತಾರೆ ಅವರು, ಸಣ್ಣ ಒಲೆ ನನ್ನ ಮುಂದೆ ದುಡ್ತಾರೆ.
ಸಣ್ಣ ಅಷ್ಟು ಹಂಗ ಅಲ್ಲೇ ಕೈ ನೋವು ಹಾಕೋಬ್ರಿ. ಸಣ್ಣ ಸಣ್ಣ ಒಡದು ದೊಡ್ಡ ದೊಡ್ಡ ಒಡ್ ತಾವು ಹೊಡಿತಾರ. ತಪ್ಪಲ ಸೊಸೆ ಹತ್ರ ಚಲೋ ಚಲೋ.
ಅದು ಇತ್ತಿತ್ಲಾಗೆ ಮೊದಲಂಕಾರ ಏನು ಮಾಡ್ತಿದ್ದೆ ಅದು ಏನು ಹೇಳ್ತೀನಿ ನಾ, ಮನ್ಕೊಳ್ಳೋದು ಹುಡುಗರ್ನ ಎತ್ತಿ ಹಾಕ್ತಿದ್ದಿಲ್ಲ ಅದು.
ಹ್ಞೂ
ಒಂದು ದಿವ್ಸ ಅದಕ್ಕೆ ಪ್ಯಾಟಿಗೆ ಕರ್ಕೊಂಡು ಹೋಗ್ಲಿ ಮಕ್ಕಳನ್ನ ಮುತ್ತನಂಗೆ ಏನೂ ಇಲ್ಲ, ಬರೀ ದುಡಿತಾರೆ ಅನ್ನೋದಷ್ಟೆ. ಕಾಲೇಜ್ ಒಂದು ಗಳಿಸಿದ್ರು. ಏನು ಲಗ್ನಕ್ಕೆ ಹೋದ್ರು ಬಾಳಮ್ಮನ ಹೋಗೋದು, ಯಾವ್ದಕ್ಕೆ ಹೋದ್ರು ಬಾಳಮ್ಮನ ಹೋಗೋದು. ಆಕೆ ಅಡ್ಡಾಡಕ್ಕೆ ಹುಡುಕಿದ್ಲು ಅಮ್ಮ ತಿಳಿತಿದ್ದ ಪ್ಯಾಟ್ಯಾಗಿದ್ದೆಲ್ಲ ಆಕಿ ಒಟ್ಟಾಗಿಬಿಡ್ತಲ್ಲ.
ಹ್ಞೂ
ಮೊದಲಿಂದನ ಇಲ್ಲೇ ಅದಾಳ.
ದೂರ ಆಕತ್ತ ನಿಮಗದು. ಹೇಳಿಲ್ಲನ ಹಾಳಿ?
ಹೇಳಕ್ಕೆ ಬರ್ತೈತೇನ?
ಹಾಂ, ಅದು ಹೇಳ್ತೀನಿ ತಡ್ರಿ.
ಹೇಳ್ತೆ ನಾನು ಬರಲ್ಲ ತಗ.
ಬ್ಯಾಡ ತಡ್ರಿ, ಮತ್ತೆ ಯಾಕೆ ಹೇಳ್ತಿ.
ಹ್ಞೂ ಸಣ್ಣಮ್ಮಾಗಿದ್ರೆ ಹೇಳ್ತಿದ್ಲು ಆಕಿ.
ಇಡ್ತಿತ್ರಿ ಅದು, ಮತ್ತೆ ಏನು ಮಾಡೋದಿನ್ನು ಬಿಸಿಲಿಗೆ
ಬಿಸಿಲಿಗೆ ಬಿಸ್ಲಿಗಂದ ಮತ್ತು ಕಲ್ಯಾಕೆ ಹೋಗ್ಕಾಳಲ್ಲ.
ಕಲಿಯಾಕಾತ ಬಂದ್ಮೇಲೆ ಇಡ್ಬೋದು, ಬಿಟ್ಟು ಬಿಡ್ರಿ. ಬಿಸ್ಲಾಗ ಕಾದ ಜ್ವರ ಬಂದ್ವ, ಅದಾತ ಇದಾತ ಅಂತಂದು ಅಂತ.
ಬ್ಯಾಡವ್ವ ಯವ್ವ, ಭಾಳ ಬಿಸಿಲಾಕತಿ, ಒಳ್ಳೆ ಇರ್ಕಿ ಬಿಸಿಲು ಅದು.
ಹ್ಞೂ ಇನ್ನೊಂದು ಹಾಳಿ ಹುಡ್ಕೊಂಡ ಬರ್ಬೇಕ್ರಿ, ಅದ್ರಾಗೂ ಸಲ್ಲುದಿಲ್ಲ ಅದು.
ಬೇಕಾದ್ರೆ ಹುಡ್ಕೊಂಬೋಗಿ, ನಾ ಇರ್ತೇನೆ, ಹುಡ್ಕೊಂಬ.
ಹ್ಞೂ
ಕಸುಬಿಲ್ಲ ನಾ ಇಷ್ಟು ಇರ್ತೇನೆ.
ಹುಡ್ಕೊಂಬರ್ಲಿ.
ಹ್ಞೂ, ಹುಡ್ಕೊಂಬ.
ಸೊ ನೋಡ್ರಿ, ಫೈನಲ್ ಆಗಿ ಶಾಂಡ್ಗಿ ಇಡೋ ಕಾರ್ಯಕ್ರಮ ಮುಗೀತು.
ಇದ್ರಾಗ ಡಬ್ಬಿಗಳು ಹಾಕಿಡ್ಲೇನ?
ಯಾವ ಡಬ್ಬಿಗಳ್ರಿ?
ಬಣ್ಣದು.
ಹಾಂ, ಓಕೆ, ಅದು ಬಣ್ಣ ಅದಾವ ತಡ್ರಿ ಅದ್ರಾಗಿನ್ನ. ಸೊ ಇಲ್ಲೇ ನಳ ಇತ್ತು, ಇಲ್ಲಿಗೆಲ್ಲ ಕ್ಲೀನ್ ಮಾಡಿಕೊಂಡು ಕೆಳಗೆ ಹೊಂಟೀವಿ. ನಡ್ರಿ ಹೋಗೋಣ, ಮುಗೀತು. ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಒಂದು ತಪ್ಪದೇನ ಒಂದು ಲೈಕ್ ಕೊಡ್ರಿ ಅಂತಂದು ಹೇಳಿ ಇವತ್ತಿನ ಬ್ಲಾಗ್ ನಾನು ಇಲ್ಲಿ ಮುಗಿಸ್ತೇನೆ ನೋಡ್ರಿ ಫ್ರೆಂಡ್ಸ್. ಬಾಯ್ ಬಾಯ್. ಇರ್ಲಿ ಬರ್ರಿ.
ಇದೊಂದಿಲ್ಲ ಗಾಳಿ ಗಾಳಿ. ಇದೊಂದು ಇದ್ದ ಬರುವಲ್ಲ ನೋಡ್ರಿ, ಯಾರು ತಗೊಳೋರು.
ಈಗ ಯಾಕ ಬಂದೇ ಇಲ್ಲ ಯಾರು?
ಹೌದು, ಕುಂತೈತಿ ಅದು. ಮುಡ್ಕ ಇಟ್ಕೊಬಾರ್ದು ಭಾಳ ದಿವಸ.
ಸಾಕು ಬರ್ರಿ, ಅದು ಉದ್ರಿಗಿದ್ರಿತ್ ಮತ್ತೆ. ಇದ್ರ ಮ್ಯಾಲೆ ಇಟ್ರು ಹಪ್ಪಳ ಶಾಂಡ್ಗಿ ಇದು ಹಾಕೋ ಕಾ
ಅಯ್ಯೋ, ಕಡ ಹಾಕಿಲ್ಲ, ಒಣಗ್ತಾವ.
ಕಾದ್ ಕಾದ್ ಕಾದ್.
ಕ್ರಿಸ್ತರ್ಯಾರ ಇಂಥ ಮೇಲೆ ಇಡ್ತಿದ್ರು ಅವ್ರು.
ಹ್ಞೂ ಕಾ ಅದ ಅಂತೇನ್ರಿ, ಕಾದ್ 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 ಇರ್ತೈತೆ, ತಡಕಿಲ್ಲ ಒಣಗ್ತಾವ.
ಹಳೆ ಮನೆ ಆ ಮನ್ಯಾಗಿದ್ದಾಗ. ಹ್ಞೂ, ಬೇಸ್ದಂಗೆ ಆಕತಿ.
ಹ್ಞೂ.